ರಾಜ್ಯ ಸರ್ಕಾರ ಈಗಾಗಲೇ ಪೆಟ್ರೋಲ್ನ ಬೆಲೆ ಮತ್ತು ಡೀಸೆಲ್ನ ಬೆಲೆ ಏರಿಕೆ ಮಾಡಿರುವುದನ್ನು ಖಂಡಿಸಿ ರಾಜ್ಯದಲ್ಲಿ ಸಾಕಷ್ಟು ದಿನಗಳಿಂದ ಪ್ರತಿಭಟನೆಗೆ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಮುಖಂಡರುಗಳಾಗಿರ್ಬೋದು, ಜೆಡಿಎಸ್ನ ನಾಯಕರಾಗಿರ್ಬೋದು ಮುಂದಾಗಿರುವಂಥದ್ದು. ಮೈಸೂರಿನಲ್ಲಿ ನಿರಂತರವಾಗಿ ಆ ಪೆಟ್ರೋಲ್ ಡೀಸೆಲ್ನ ಬೆಲೆ ಇಳಿಕೆ ಆಗಬೇಕು ಅಂತ ಈಗಾಗಲೇ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರುಗಳು ಮತ್ತು ಜೆಡಿಎಸ್ನವರೀಗ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಈ ದಿನನೂ ಕೂಡ ಗಾಂಧಿ ವೃತ್ತದ ಬಳಿ ಬಿಜೆಪಿಯವರು ಒಂದು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಸಿದ್ದರಾಮಯ್ಯನವರ ಒಂದು ವಿರುದ್ಧವಾಗಿ ಧಿಕ್ಕಾರದ ಘೋಷಣೆಯನ್ನ ಕೂಗಿ ಈಗಾಗಲೇ ಕೂಡಲೇ ಏನು ಪೆಟ್ರೋಲ್ನ ಬೆಲೆ, ಡೀಸೆಲ್ನ ಬೆಲೆ ಕಡಿಮೆ ಮಾಡಬೇಕು ಅಂತ ಈಗಾಗಲೇ ಒಂದು ಆಗ್ರಹವನ್ನ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ನಾನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಬಹಳ ಪ್ರಮುಖವಾಗಿ ಏನು ವೃತ್ತದ ಸುತ್ತ ಸರಪಳಿಯ ರೀತಿಯಲ್ಲಿ ಒಂದು ರೀತಿ ಕೈ ಕೈ ಹಿಡಿದು ಈಗ ನಿಂತು ಇಲ್ಲಿ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ ದೃಶ್ಯದಲ್ಲೂ ಸಹ ನೀವು ಗಮನಿಸ್ತಾ ಇರ್ಬೋದು. ಈಗಾಗಲೇ ಏನು ಬಿಜೆಪಿಯ ಕಾರ್ಯಕರ್ತರು, ಮುಖಂಡರುಗಳಾಗಿರ್ಬೋದು, ಅವರ ಶಾಸಕರಾಗಿರ್ಬೋದು ಮತ್ತೆ ಸಂಸದರಾಗಿರ್ಬೋದು, ಇವರ ಒಂದು ಸಮ್ಮುಖದಲ್ಲಿ ಈಗ ಸದ್ಯಕ್ಕೆ ಏನು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಕೂಡ ಕಾಯ್ದುಕೊಳ್ಳಲಾಗಿದೆ ಇಲ್ಲಿ. ಅಂದ್ರೆ ಬಹಳ ಪ್ರಮುಖವಾಗಿ ರಾಜ್ಯದಲ್ಲಿ ಅಂದ್ರೆ ದಿನನಿತ್ಯ ಬಳಕೆ ಮಾಡುವಂತಹ ವಸ್ತುಗಳಾಗಿರ್ಬೋದು ಅಥವಾ ಪೆಟ್ರೋಲ್ನ ಬೆಲೆ, ಡೀಸೆಲ್ನ ಬೆಲೆ ನಿರಂತರವಾಗಿ ಏರಿಕೆಯನ್ನ ಮಾಡ್ತಾ ಇರುವಂಥದ್ದು. ಇದನ್ನ ಖಂಡಿಸಿ ಈಗ ಸದ್ಯಕ್ಕೆ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ನನ್ನೊಟ್ಟಿಗೆ ಒಂದಿಷ್ಟು ಪ್ರತಿಭಟನೆಕಾರರು ಕೂಡ ಇದ್ದಾರೆ, ಅವರನ್ನು ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಮೇಡಮ್, ಈ ದಿನ ಏನು ಮೇಡಮ್ ಪ್ರತಿಭಟನೆಯ ಉದ್ದೇಶ ಏನು?
ಇವತ್ತು ಬೆಲೆ ಏರಿಕೆಗೆ ಸರ್ಕಾರ ಏನು ಮಾಡಿದೆ ಅದರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಒಂದು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ನಾವೊಂದು ಇದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು ಹಾಗೂ ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ.
ಅಲ್ಲ ಮೇಡಮ್, ತಮ್ಮ ಪ್ರತಿಭಟನೆಯಿಂದ ಸಿದ್ದರಾಮಯ್ಯನವರು ಎಚ್ಚೆತ್ಕೊಂಡು ಪೆಟ್ರೋಲ್ನ ಬೆಲೆ ಮತ್ತೆ ಡೀಸೆಲ್ನ ಬೆಲೆ ಕಮ್ಮಿ ಮಾಡಿಸ್ತಾರೆ ಅಂತ ಅನಿಸುತ್ತಾ?
ಖಂಡಿತ ಮಾಡಿಸ್ಲೇಬೇಕು. ಅದಕ್ಕೋಸ್ಕರ ಇದು ರಾಜ್ಯಾದ್ಯಂತ ಎಲ್ಲ ಕಡೆಗೂ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರದ್ದು ಧ್ವನಿ ಅವ್ರಿಗೆ ಮುಟ್ಲೇಬೇಕು, ಅವರು ಇದನ್ನು ಆಲಿಸ್ಕೊಳ್ಳೇಬೇಕು ಅಂತ ನಾನು ಹೇಳ್ತೀನಿ.
ತಾವೇನು ಹೇಳ್ತೀರಾ ಮೇಡಮ್?
ಹೌದು, ನಮ್ಮ ಮಧ್ಯಮ ವರ್ಗದವ್ರಿಗೆಲ್ಲ 3-3 ರೂಪಾಯಿ ಜಾಸ್ತಿ ಮಾಡಿಬಿಟ್ರೆ ನಾವು ಹೇಗೆ ಬದುಕೋದು, ಹೇಗೆ ಜೀವನ ಮಾಡೋದು? ಡೈಲಿ ನಮಗೆ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆದರೆ ಡೈಲಿ ಮಕ್ಳನ್ನ ಸ್ಕೂಲಿಗೆ ಬಿಡಬೇಕು, ಪ್ರತಿಯೊಂದು ಎಲ್ಲ ಇರುತ್ತೆ. ನಮ್ಮ ಮಧ್ಯಮ ವರ್ಗದವ್ರಿಗೆ ಕಮ್ಮಿ ಮಾಡಲೇಬೇಕು, ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ನಮಗೆ ಕಮ್ಮಿ ಮಾಡಲೇಬೇಕು. ಸೊ ಜನಗಳಿಗೆ ಬದುಕೋದು ಕಷ್ಟ ಆಗ್ತಿದೆ. 40 ರೂಪಾಯಿ ಇದ್ದಿದ್ದಕ್ಕೆ 80 ರೂಪಾಯಿ ಆಗಿದೆ. ಪ್ರತಿಯೊಂದು ಬೆಲೆ ಏರಿಕೆ ಆದರೆ ನಮ್ಮಂಥ ಮಧ್ಯಮ ವರ್ಗದವ್ರು ಹೇಗೆ ಜೀವನ ಮಾಡೋಕ್ಕಾಗುತ್ತೆ?
ಅಲ್ಲ ಮೇಡಮ್, ಸಿದ್ದರಾಮಯ್ಯನವರು ಹೇಳುವಂಥದ್ದು ದೇಶದ ಒಂದು ಅಭಿವೃದ್ಧಿಗಾಗಿ, ಜನರ ಒಂದಿಷ್ಟು ಕಲ್ಯಾಣ ಕಾರ್ಯಕ್ರಮಗಳಿಗಾಗಿ ಮಾತ್ರ ಈ ಒಂದು ತೆರಿಗೆಯನ್ನ ಹೆಚ್ಚು ಮಾಡಿರುವಂಥದ್ದು, ಆ ತೆರಿಗೆ ಹಣವನ್ನು ಕೂಡ ಅದಕ್ಕೆ ಬಳಸೋದು ನಾವು ಅಂತ ಹೇಳ್ತಾ ಇರುವಂಥದ್ದು.
ಅದಕ್ಕೆ ಅಂತಂದ್ರೆ ನೀವು ಉದ್ಧಾರಕ್ಕಾಗಿ ಅಂದ್ರೆ ಕಮ್ಮಿ ಮಾಡ್ತಾ ಬರಬೇಕು. ಎಲ್ಲ ಜಾಸ್ತಿ ಆಗ್ತಿದೆ, ನಾವು ಹೆಂಗ್ ಜೀವನ ಮಾಡೋಣ ಹೇಳಿ? ನಮ್ಮ ಉದ್ಧಾರಕ್ಕೆ ಅಂದ್ರೆ ನೀವೆಲ್ಲ ಕಮ್ಮಿ ಮಾಡಬೇಕು. ನೀವು ತೆರಿಗೆ ಎಲ್ಲ ಜಾಸ್ತಿ ಮಾಡಿದ್ರೆ ನಾವು ಹೇಗೆ ಬದುಕಕ್ಕಾಗತ್ತೆ? ನಾವು ಪರವಾಗಿಲ್ಲ, ನಮ್ಗಿಂತ ಬಡವ್ರು ಇರೋರು ಹೇಗೆ ಜೀವನ ಮಾಡಬೇಕು? ಪ್ರತಿಯೊಂದು ಪ್ರತಿ ದಿನನೂ ಬಳಕೆಗೆ ಬೇಕೇ ಬೇಕು ಎಲ್ರಿಗೂ. ಗಾಡಿ ಸ್ಕೂಲಿಗೆ ಬಿಡಕ್ ಬೇಕು, ಆಫೀಸ್ಗೆ ಹೋಗಕ್ ಬೇಕು, ಪ್ರತಿಯೊಂದಕ್ಕೂ ಬೇಕು.
ಅದರಿಂದ ಕಮ್ಮಿ ಮಾಡಲೇಬೇಕು.
ನನ್ನೊಟ್ಟಿಗೆ ಇನ್ನೊಂದಷ್ಟು ಮಹಿಳೆಯರಿದ್ದಾರೆ, ಅವರನ್ನು ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಮೇಡಮ್, ಇವತ್ತಿನ ಪ್ರತಿಭಟನೆಯ ಉದ್ದೇಶ ಏನು, ಯಾವ ರೀತಿ ಪ್ರತಿಭಟನೆ ಸಾಗ್ತಿದೆ?
ಸರ್, ಈಗ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಅದ್ರ ಜೊತೆ ತರಕಾರಿ ಬೆಲೆ, ಹಾಲಿನ ರೇಟ್ ಎಲ್ಲ ಜಾಸ್ತಿ ಆಗಿದೆ. ಈಗ ಎಲ್ಲ ಜಾಸ್ತಿ ಆಗಿರೋದು ಬಡವರೆಲ್ಲ ಏನು ಮಾಡ್ತಾರೆ ಸರ್? ಎಲ್ಲಿಗೆ ಹೋಗ್ತಾರೆ? ಅರ್ಧ ಲೀಟ್ರ್ ಹಾಲಿಗೆ 1 ಲೀಟ್ರ್ 3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈಗ ಪೆಟ್ರೋಲ್ ಬೆಲೆ 107 ರೂಪಾಯಿ ಮಾಡಿದ್ದಾರೆ ಲೀಟ್ರಿಗೆ. ಜನ ಎಲ್ಲಿ ಹೋಗಿ ತಗೋಬೇಕು? ಅದರಿಂದ ಈ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ಅನ್ನೋ ಪ್ರಕಾರ ನಾವು ಈಗ ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಮೇಡಮ್, ಇವಾಗ ಎಲ್ಲ ದಿನನಿತ್ಯ ಬಳಕೆ ವಸ್ತುಗಳಾಗಿರ್ಬೋದು ಎಲ್ಲ ಏರಿಕೆ ಆಗಿದೆ ಅಂತ ಪ್ರತಿಭಟನೆ ನಿರಂತರವಾಗಿ ಬಿಜೆಪಿ ಅವರು ಮುಂದಾಗಿದ್ದೀರಾ, ಅದು ಏನು ಹೇಳ್ತೀರಾ ಮೇಡಮ್?
ಈ ಥರ ಆಗಬಾರ್ದಿತ್ತು. ಯಾವುದಿದೆ ಮುಂದಕ್ಕೆ ಇದೆಲ್ಲ ಏನೇನು ಸ್ಕೀಮ್ ಕೊಡ್ತಾವ್ರೆ ಅದೆಲ್ಲ ಕಡಿಮೆ ಮಾಡಿಬಿಟ್ಟು ಇದೊಂದು ಎಲ್ಲ ಬೆಳೆದು ಬೆಲೆವಾಸಿ ಕಡಿಮೆ ಮಾಡಿಬಿಟ್ಟು ನೋಡಬೇಕು. ಸ್ಕೀಮ್ ಏನು ಬೇಕಾಗಿಲ್ಲ ನಮಗೆ, ಬೇಕಾಗಿರೋದೇ ದಿನನಿತ್ಯದ ಏನು ಯೂಸ್ ಆಗುತ್ತೆ ಅದೇ ಬೇಕಾಗಿದೆ, ಅದನ್ನಲ್ಲಿ ಕಡಿಮೆ ಮಾಡಬೇಕು. ಈ ಸ್ಕೀಮ್ಸ್ ಎಲ್ಲ ತೆಗ್ದಾಕ್ಬಿಟ್ಟು ಇದೆಲ್ಲ ಕಡಿಮೆ ಮಾಡೋಕೆ ಪೆಟ್ರೋಲ್ ಇರಲಿ
ಒಂದಿಷ್ಟು ಸ್ಕೀಮ್ಗಳು ಜನರಿಗೆ ಉಪಯೋಗ ಆಗುತ್ತೆ ಅಂತ ಜನರು ಹೇಳ್ತಾರಲ್ಲ ಮೇಡಮ್.
ಇಲ್ಲ, ಏನು ಸ್ಕೀಮ್ ಬೇಡಕ್ಕೆ ಇಲ್ಲ, ಇಲ್ಲನಾಲು ನಡೀತಾ ಇತ್ತು ಅದು. ಹಣ ಇದು ದಿನನಿತ್ಯ ಜೀವನದ ಬೇಕೇ ಬೇಕು ನಮಗೆ. ಅದ್ನಲ್ಲಿ ಇದನ್ನಲ್ಲಿ ಏರಿಕೆ ಮಾಡಿದ್ರೆ ನಮ್ಗೆ ಕಷ್ಟ ಆಗುತ್ತೆ ಅದು. ಇದು ಎಲ್ಲ ಜೀವನಕ್ಕೆ ಇದಾಗುತ್ತೆ. ಜೆಂಟ್ಸ್ಗೆ ಏನು ಉಪಯೋಗಿಸೇನೇ ಇಲ್ಲ, ಬರೀ ಲೇಡೀಸ್ಗೆ ಉಪಯೋಗಿಸಾಗಿ ಏನು ಪ್ರಯೋಜನ? ಈ ಕಡೆ ತೆಗೆದು ಈ ಕಡೆ ಕೊಡ್ತಾರಲ್ಲ.
ಅಂದ್ರೆ ಮೇಡಮ್, ಈಗ ಒಂದಿಷ್ಟು ಜನ ಅಂದ್ರೆ ಸಾರ್ವಜನಿಕರು ಹೇಳ್ತಿರೋದು ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ, ಒಂದಿಷ್ಟು ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಒಂದಿಷ್ಟು ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗ್ತಿದೆ, ದಿನನಿತ್ಯ ಜೀವನವನ್ನ ಮಾಡ್ಲಿಕ್ಕೆ ಉಪಯೋಗ ಆಗ್ತಿದೆ ಅಂತ.
ಏಕೆಂದ್ರೆ ಇಲ್ಲ, ನಿಮಗೆ ಎಲ್ಲರೂ ಏನು ಉಪಯೋಗ ಆಗಿದೆ? ಬಸ್ ಫ್ರೀ ಇಲ್ಲ ನಾಲು ಓಡ್ತಾ ಇದ್ವಿ ನಾವು, ಬಸ್ ಫ್ರೀ ಇಲ್ಲ ನಾಲು ಎಲ್ಲರೂ ಜನನಿತ್ಯ ಸೇವೆ ಎಲ್ಲ ಮಾಡ್ತಾನೆ ಇದ್ರು ಅವರು. ಈಗ ಬಸ್ ಫ್ರೀ ಆಗಿ ಏನಾಗಿದೆ, ಸುಮ್ಮನೆ ಉಲ್ಟಾನೇ ಆಗಿದೆ, ಎಲ್ಲ ಸುಮ್ಮನೆ ತಿರ್ಗಾಡೋಕ್ಕೆ ಶುರು ಮಾಡವ್ರೆ. ಅದು ಏನು ಪ್ರಯೋಜನ ಏನೂ ಇಲ್ಲ ನಮಗೆ. ಕರೆಂಟ್ ಬಿಲ್ ಇರಲಿ, ಹಾಲು ಇರಲಿ, ವಾಟರ್ ಬಿಲ್ ಇರಲಿ, ಪ್ರತಿಯೊಂದು ಅದ್ನಲ್ಲಿ ಕಡಿಮೆ ಮಾಡಿದರೆ ಯೂಸ್ ಆಗುತ್ತೆ. ಅದೆಲ್ಲ ಸುಮ್ಮನೆ ಬೇಕಾಬಿಟ್ಟು ಇದೆಲ್ಲ ಕೊಟ್ಬಿಟ್ಟು ನಮ್ಗೆ ಯಾವುದು ಯೂಸೇ ಇಲ್ಲ ಇದನ್ನಲ್ಲಿ ಹೇಳ್ಬಿಟ್ಟು. ಯಾವುದು ಈ ಸ್ಕೀಮ್ಸ್ ಎಲ್ಲ ಏನೂ ಬೇಕಾಗಿಲ್ಲ, ಎಲ್ಲ ತೆಗ್ದಾಕ್ಬಿಟ್ಟು ನಮಗೆ ದಿನನಿತ್ಯದಲ್ಲಿ ಪೆಟ್ರೋಲ್ ಇರಲಿ, ಇಲ್ಲ ಹಾಲು ಇರಲಿ, ಏನು ಕಡಿಮೆ ಮಾಡಬೇಕು ಅದು ಕಡಿಮೆ ಮಾಡಬೇಕು.
ಅಂದ್ರೆ ನೀವು ಒಂದಿಷ್ಟು ಗ್ಯಾರಂಟಿ ಯೋಜನೆಗಳನ್ನೇನಾದ್ರು ಪಡ್ಕೊಳ್ಳುವಂತಹ ಫಲಾನುಭವಿಗಳಾಗಿದ್ದೀರಾ?
ಇಲ್ಲ ಇಲ್ಲ, ಏನು ಒಂದು ಕೂಡ ಇಲ್ಲ ಅದ್ನಲ್ಲಿ. ಯಾವುದು ನಾವು ಯೂಸ್ ಮಾಡೋದೇ ಇಲ್ಲ ಇದನ್ನಲ್ಲಿ, ಬೇಕಾಗೂ ಇಲ್ಲ, ಯೂಸ್ ಮಾಡೋದು ಇಲ್ಲ. ನಮ್ಗೆ ವಿರೋಧಿಯಾಗಿ ಇದ್ದೀವಿ, ಅದು ಬೇಡನೇ ಬೇಡ. ಅದಕ್ಕೆ ನೆಕ್ಸ್ಟ್
ಈ ಮೂಲಕ ಸಿದ್ದರಾಮಯ್ಯನವ್ರಿಗೆ ಏನು ಸಂದೇಶವನ್ನು ಕೊಡಕ್ ಬಯಸ್ತೀರಾ ಮೇಡಮ್?
ಅದೇ ಇದೆಲ್ಲ ಹೇಳ್ತಾ ಇಲ್ಲ, ಡೈಲಿ ನೀಡ್ಸ್ ಏನೇನಿದೆ ಎಲ್ಲ ಯಾವ್ದು ಯಾವ್ದು ಏರಿಕೆ ಇದೆ, ಮತ್ತೆ ಕಡಿಮೆನಲ್ಲಿ ಬರಲಿ, ಡಿಸ್ಕೌಂಟ್ಸ್ನಲ್ಲಿ ಬರಲಿ, ಎಲ್ಲ ನಾರ್ಮಲ್ ರೇಟ್ಸ್ ಬರಲಿ ಹೇಳ್ಬಿಟ್ಟು, ಜಾಸ್ತಿ ಮಾಡೋದು ಬೇಡ ಹೇಳ್ಬಿಟ್ಟು ನಮಗೆ ನಾರ್ಮಲ್ ರೇಟ್ ಮಾಡಿ ಕೊಡಿ ಹೇಳ್ಬಿಟ್ಟು ಕೇಳ್ತಾ ಇರೋದು ನಾವು.
ಎಸ್, ಇದಿಷ್ಟು ಏನು ಇಲ್ಲಿ ಪ್ರತಿಭಟನಾಕಾರರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಏನು ಈಗ ಇಲ್ಲಿ ಪ್ರತಿಭಟನೆಯನ್ನ ಮಾಡೋಕ್ಕೆ ಬಂದಿರುವಂಥವರ ಒಂದು ಸಿದ್ದರಾಮಯ್ಯನವರ ಒಂದು ವಿರೋಧಿಯಾಗಿ ಮಾತಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಅವರ ಗ್ಯಾರಂಟಿ ಯೋಜನೆಗಳು ಯಾವುದು ಕೂಡ ಉಪಯೋಗ ಆಗ್ತಾ ಇಲ್ಲ. ಸದ್ಯಕ್ಕೆ ಅದನ್ನಗಳನ್ನೆಲ್ಲ ನಿಲ್ಲಿಸಿ ಸದ್ಯಕ್ಕೆ ಸಾರ್ವಜನಿಕರಿಗೆ ಒಂದು ತೆರಿಗೆಯನ್ನ ಹಾಕಿರುವಂಥದ್ದನ್ನ ಸದ್ಯಕ್ಕೆ ಕಡಿಮೆ ಮಾಡಬೇಕು ಅನ್ನೋದು ಕೂಡ ಇವರ ಒಂದು ಆಗ್ರಹ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.